Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ರಾತ್ರಿ ಮದುವೆಗೆ ಹೋಗಿದ್ದು ರಿಸೆಪ್ಷನ್ಗೆ, ಹಂಗಾಗಿ ಮನೆ ಕೆಲಸ ಎಲ್ಲ ಹಾಗೇ ಇದೆ. ಆಲ್ರೆಡಿ ನಂದು ಟೈಲರಿಂಗ್ ಕೆಲಸ ಇವತ್ತು ಅಂಗಡಿ ಕ್ಲೋಸ್ ಮಾಡಿದ್ದೀನಿ, ಓಪನ್ ಮಾಡಿಲ್ಲ. ಯಾಕೆಂದರೆ ಮನೇಲಿ ಸ್ವಲ್ಪ ನೋಡಿ ಅಕ್ಕಿ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತು ಪಾತ್ರೆ ತೊಳಿಬೇಕು. ರಾತ್ರಿ ನನ್ನ ಮಗಳು ಆಫೀಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಬೇಗ ಹೋದ್ಲು, ಹಂಗಾಗಿ ಕೆಲಸ ಎಲ್ಲ ಪೆಂಡಿಂಗ್ ಇದೆ. ಅದಕ್ಕೆ ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇದು ಟೈಲರಿಂಗ್ ಕೆಲಸನೂ ಓಪನ್ ಮಾಡಿಲ್ಲ. ಸ್ಟಿಚ್ ಮಾಡಬೇಕು, ಆಲ್ರೆಡಿ ಫೋನ್ ಮಾಡ್ತಿದ್ದಾರೆ. ಅದಕ್ಕೆ ಸಂಜೆ ಎಷ್ಟಾಗುತ್ತೋ ಅಷ್ಟು ಮಾಡಿ ನಾಳೆ ಕೊಡೋಣ. ಈಗ ಆಲ್ರೆಡಿ ಹದಿನೈದು ದಿವಸದಿಂದ ಮದುವೆ ಬಟ್ಟೆಗಳನ್ನ ರೆಡಿ ಮಾಡಿ ತುಂಬ ಆಯಿತು ನೋಡಿ. ಬಟ್ಟೆಗಳೆಲ್ಲ ಒಗ್ದಿರೋ ಬಟ್ಟೆಗಳೆಲ್ಲ ಆಗಿದೆ, ಫೋಲ್ಡ್ ಮಾಡಿ ತಿಕ್ಕಬೇಕು, ಮನೆ ಕ್ಲೀನ್ ಮಾಡಬೇಕು, ತುಂಬ ಕೆಲಸಗಳಿದೆ ಫ್ರೆಂಡ್ಸ್. ಹಂಗಾಗಿ ಇವತ್ತು ಫಸ್ಟ್ಗೆ ಇವತ್ತು ಇದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ, ಅಕ್ಕಿ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದೇ ಇವತ್ತೊಂದು ವ್ಲಾಗ್ ಫ್ರೆಂಡ್ಸ್. ಎಲ್ಲ ತೆಗೆದಿಟ್ಟಿದ್ದೀನಿ ಆಲ್ರೆಡಿ. ಒಂದೊಂದು ಕಲ್ಲು ಬೇರೆ ಇದೆ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡೋಣ. ಜಲ್ಲಡಿ ಅಡೆ ಇದ್ದರೆ ನುಚ್ಚಕ್ಕಿನ ದೋಸೆಗೆ ಹಾಕೋಬೋದು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಮತ್ತೆ ನೋಡಿ ಒಂದಷ್ಟು ಪಾತ್ರೆಗಳು ಬಿದ್ದಿದೆ, ಎಲ್ಲ ಕ್ಲೀನಿಂಗ್ ಮಾಡಬೇಕು. ಕ್ಲೀನಿಂಗ್ ಏನೂ ಮಾಡಿಲ್ಲ ಹದಿನೈದು ದಿವಸದಿಂದ. ಮದುವೆ ಅದು ಇದು ಬಟ್ಟೆಗಳು ಜಾಸ್ತಿ ಇತ್ತು. ಅವಳು ಕೆಲ್ಸಕ್ಕೆ ಹೋಗ್ತಾಳೆ ನನ್ನ ಮಗಳು, ಅವಳ ಕೈಲೂ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದಾಳೆ. ಈಗ ನಾನು ಉಳ್ದಿರೋ ಕೆಲಸನೆಲ್ಲ ಮಾಡಬೇಕು ಫ್ರೆಂಡ್ಸ್. ಬನ್ನಿ ಅಕ್ಕಿ ಎಲ್ಲ ಜಲ್ಲಡಿ ಆಡೋಣ ಫ್ರೆಂಡ್ಸ್. ಅಕ್ಕಿ ಎಲ್ಲ ಜಲ್ಲಡಿ ಆಡ್ಕೊತಾ ಇದ್ದೀನಿ. ಅಕ್ಕಿ ಕ್ಲೀನ್ ಮಾಡೋದೇ ಒಂದು ಇದು ಕಲ್ಲುಗಳಿದೆ, ಅದಕ್ಕೋಸ್ಕರ ಇದು ಜಲ್ಲಡಿ ಆಡ್ತಾ ಇರೋದು. ನುಚ್ಚಕ್ಕಿ ಜಾಸ್ತಿ ಕಲ್ಲುಗಳು ಇರ್ತಾ ಇರಲಿಲ್ಲ, ಈಗ ಕಲ್ಲುಗಳಾಗ್ಬಿಟ್ಟಿದೆ ಫ್ರೆಂಡ್ಸ್. ಒಂದೆರಡು ಮೂರು ದಿನ ಹಂಗೆ ಹಾಕ್ಬಿಟ್ಟಿದ್ಲು ನಮ್ಮ ಹುಡುಗಿ, ಕ್ಲೀನ್ ಮಾಡಿರ್ಲಿಲ್ಲ, ಹಂಗೆ ಕೇರಿ ಕೇರಿ ಹಾಕಿದ್ಲು. ಅದು ಕಲ್ಲು ನನಗೆ ಸಿಗ್ತಾ ಇತ್ತು, ಅವ್ರಿಗೆ ಯಾರಿಗೂ ಸಿಗ್ತಿರ್ಲಿಲ್ಲ. ಇಲ್ಲ ಸಿಕ್ತಿತ್ತೋ ಏನು ಯಾರು ಹೇಳ್ತಿರ್ಲಿಲ್ಲ, ನನಗೆ ಸಿಕ್ಕದು. ಅಯ್ಯೋ, ಅದಕ್ಕೋಸ್ಕರ ಇವತ್ತು ಟೈಲರಿಂಗ್ ಕೆಲಸ ಪೆಂಡಿಂಗ್ ಇಟ್ಟು ಮನೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಈ ನುಚ್ಚಕ್ಕಿನ ದೋಸೆಗೆ ಇಡ್ಲಿಗೆ ಹಾಕೋಬೋದು. ದೋಸೆಗೆ ಇಡ್ಲಿಗೆ ಹಾಕಿದ್ರೆ ಜಾಲ್ಸ್ಕೋಬೋದು. ಆಗ ಜಾಲಿಸ್ದಾಗ ಏನಾಗುತ್ತೆ, ಕಲ್ಲೆಲ್ಲ ಕೆಳಗಡೆ ಬರುತ್ತೆ. ಅದು ಜಾಲಿಸ್ದಾಗ ಬೇಕಾದ್ರೆ ತೋರಿಸ್ತೀನಿ. ಆ ಥರ ಮಾಡಿದಾಗ ಕಲ್ಲು ಕೆಳಗಡೆ ಹೋಗುತ್ತೆ, ಜಾಲಿಸ್ಕೊಂಡು ದೋಸೆಗೆ ಹಾಕ್ಕೊಂಡ್ಬಿಡ್ಬೋದು, ಆವಾಗ ಈಸಿ ಆಗುತ್ತೆ. ಈ ಥರ ಇದ್ರಲ್ಲಿ ಅಕ್ಕಿಲೆಲ್ಲ ಇದು ಮಾಡೋಕ್ಕಾಗಲ್ಲ, ಅದಕ್ಕೆ ಆ ಥರ ಮಾಡೋಣ. ಈ ಥರ ಭತ್ತ ಎಲ್ಲ ಒಂದೊಂದು ಸಿಕ್ಕುತ್ತಲ್ಲ, ಎಲ್ಲ ಕ್ಲೀನ್ ಮಾಡಿ ಜಾಸ್ತಿ ಡಿಪೋ ಅಕ್ಕಿ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಸ್ವಲ್ಪ ಸಣ್ಣಕ್ಕಿ ತಗೋತೀನಿ. ಸಣ್ಣಕ್ಕಿ ಏನಕ್ಕಪ್ಪ ಅಂದರೆ ದೋಸೆ ಇದಕ್ಕೆ, ಸಾರಿ ದೋಸೆಗೆಲ್ಲ, ಚಿತ್ರಾನ್ನ ಪುಳಿಯೋಗರೆ ಪಲಾವ್ ಮಾತ್ರ ಯೂಸ್ ಮಾಡ್ತೀವಿ. ಖಾಲಿಯಾಗಿದೆ. ಇದು ಡಿಪೋ ಅಕ್ಕಿ ಮಾತ್ರ ಡೈಲಿ ಯೂಸ್ ಮಾಡೋದು ನಾವು ಇದೇನೆ, ಹಂಗಾಗಿ ಡೈಲಿ ಜಾಸ್ತಿ ಯೂಸ್ ಆಗುತ್ತಲ್ಲ. ಆಮೇಲೆ ರಾಗಿ ಹಿಟ್ಟು ಖಾಲಿಯಾಗಿದೆ, ರಾಗಿ ಹಿಟ್ಟು ತರಬೇಕು. ನೋಡೋಣ. ಗೋಧಿ ಎಲ್ಲ ಖಾಲಿಯಾಗಿದೆ ಐಟಮ್, ಮನೆ ಐಟಮ್ ಎಲ್ಲ ತರಬೇಕು ನಾಳೆ. ಆದರೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರಬೇಕು, ಸ್ವಲ್ಪ ಐಟಮ್ ತರಬೇಕು.
ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನೋಡಿ ನುಚ್ಚಕ್ಕಿ ಎಲ್ಲ ಇದೆಲ್ಲ ಕೆಳಗೆ ಗೊತ್ತು, ಕಲ್ಲು ಮಣ್ಣು ಎಲ್ಲ ಬಿದ್ದೋಗುತ್ತೆ. ನಮಗೆ ದಪ್ಪಕ್ಕಿ ಮಾತ್ರ ಮೇಲಿರುತ್ತೆ. ಓಕೆನಾ? ಈಗ ಇದನ್ನ ನೀಟಾಗಿ ಕೇರಿದ್ರೆ ಇದ್ರಲ್ಲಿ ಕೇರ್ಬೋದು, ಇಲ್ಲ ಹಾಗೇನೆ ಎತ್ತಿಟ್ಕೊಂಡು ನಾವು ಹಾಕುವಾಗ ಬೇಕಂದ್ರೆ ಕೇರ್ಕೊಂಡು ಹಾಕೋಬೋದು. ಓಕೆನಾ? ಆ ಥರನು ಮಾಡ್ಬೋದು. ಇದಕ್ಕೆ ಒಂದೊಂದ್ ದಿನ ಬೇಕು ಮನೆ ಕೆಲಸ ಮಾಡ್ಕೊಳಕ್ಕೆ, ಒಂದಿನ ರಜೆ ಹಾಕೋಬೇಕು. ಅಂದ್ರೆ ಸಂಡೇ ಅಂತ ಇಲ್ಲ, ಇವತ್ತು ಸದ್ಯಕ್ಕೆ ಕೆಲಸ ಮಾಡಿ ಸ್ವಲ್ಪ ಇದಾಗಿತ್ತಲ್ಲ, ಮದುವೆ ಬಟ್ಟೆಗಳೆಲ್ಲ ಸ್ಟಿಚ್ ಮಾಡಿ ಒಂಥರ ಇದಾಗಿತ್ತು. ಅದಕ್ಕೆ ಇವತ್ತು ಹೆಂಗೆ ರೆಸ್ಟ್ ಮಾಡ್ದಂಗೂ ಆಗುತ್ತೆ. ಈ ಕೆಲಸ ಪೆಂಡಿಂಗ್ ಉಳಿಸ್ಕೊಳ್ಳೋದು ಬೇಡ, ಇದು ಮುಗಿಸ್ಕೊಳ್ಳೋಣ. ಇನ್ನು ಸಂಜೆ ಲೈನಿಂಗ್ ತಂದು ಹ್ಮ್ ಮತ್ತೆ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಮಾಡ್ಬೇಕು ಸಾಯಂಕಾಲ. ನೀವೇನಾದರೂ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನಂದು ಹೊಸ ಚಾನಲ್, ಹೊಸದೇನಲ್ಲ ಹಳೇದೇನೆ ಟೈಲರಿಂಗ್ ಚಾನಲ್ ಇದೆ, ಬೇಕು ಅಂದರೆ ಚೆಕ್ ಮಾಡಿ. All in world dream two thousand two ಅಂತ. ಅದರಲ್ಲಿ ಟೈಲರಿಂಗ್ ವಿಡಿಯೋಸ್ ಹಾಕಿದ್ದೀನಿ. ಮತ್ತೆ ಅದ್ರ ಜೊತೆಗೆ ನಾನು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ವರ್ಕು ಮಾಡ್ತೀನಿ, ಅದ್ರದ್ದು ಇದೆ. ಬೇಕು ಅಂದರೆ ನಿಮ್ಗೆ ಏನಾದ್ರು ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಬಹುದು. ಚ ಈ ವಿಡಿಯೋಸ್ ಎಲ್ಲ ಚೆನ್ನಾಗಿ ಹಾಕಿದ್ದೀನಿ, ಅದು ತುಂಬ ದಿನನೇ ಆಯಿತು ಸ್ಟಾರ್ಟ್ ಮಾಡಿ. ಮಧ್ಯದಲ್ಲಿ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅದು ವಿಡಿಯೋಸ್ ಹಾಕೋಕ್ಕೆ. ತುಂಬ ದಿನ ನಿಲ್ಲಿಸ್ಬಿಟ್ಟಿದೆ, ಮಧ್ಯದಲ್ಲಿ ಏನೋ ಮನೇಲಿ ಅದು ಇದು ಇರುತ್ತಲ್ಲ ತೊಂದರೆಗಳು, ಹಂಗಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೆ ಒಂದು ಆರು ತಿಂಗಳು. ಮತ್ತೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅಂದರೆ ಹೆಚ್ಚು ಕಮ್ಮಿ ಒಂದು ವರ್ಷನೇ ಆಯಿತು ಸ್ಟಾರ್ಟ್ ಮಾಡಿ, ಹ್ಮ್ ಹೆಚ್ಚು ಕಮ್ಮಿ ಆಗಿದೆ. ಹಾಗಾಗಿ ಬೇಕು ಅಂದರೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅನ್ನೋದಾದರೆ, ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರಬೇಕು ಅಂದರೆ ಚಾನಲ್ ಚೆಕ್ ಮಾಡಿ. ಚಾನಲ್ ಹೆಸರು ಬಂದ್ಬಿಟ್ಟು all in world dream two thousand two ಅಂತ ಇದೆ, ಬರುತ್ತೆ. ಬೇಕು ಅಂದರೆ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ನೋಡ್ಬೋದು. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಜರಡಿ ಆಡಿಟ್ಟಿದ್ದೀನಿ. ಈಗ ಎಲ್ಲ ತುಂಬಬೇಕು ಡಬ್ಬಕ್ಕೆ, ಡಬ್ಬಕ್ಕೆ ತುಂಬ್ಕೋಬೇಕು. ಇನ್ನೂ ಒಂದು ಚೀಲ ಇದೆ ಸದ್ಯಕ್ಕೆ, ಇವಾಗ ಇಷ್ಟು ಮಾತ್ರ ಆಡಿದ್ದೀನಿ. ಅಂದರೆ ಬಾಕ್ಸ್ ತುಂಬಬೇಕಲ್ಲ, ಬಾಕ್ಸ್ ಸ್ವಲ್ಪ ತೊಳಿಬೇಕು, ಎಲ್ಲ ಕ್ಲೀನಾಗಿದೆ. ಇದು ಬಾಕ್ಸು ತೊಳ್ಕೊಬೇಕು, ತೊಳ್ಕೊಂಡು ತುಂಬೋಣ, ಸ್ವಲ್ಪ ಎಲ್ಲ ವಾಶ್ ಮಾಡೋಣ ಅಂತ. ಹ್ಮ್ ಹಿಂಗಿದ್ರು ಕ್ಲೀನ್ ಆಗಿದ್ದಾಗ ತುಂಬಿಟ್ರೆ ಮತ್ತೆ ಮತ್ತೆ ಇದು ಮಾಡೋಕ್ಕಾಗಲ್ಲ, ಮತ್ತೆ ಇನ್ನು ಕ್ಲೀನ್ ಮಾಡಿದಾಗಲೇ ತುಂಬ ತೊಳೆಯೋದು, ಅದಕ್ಕೋಸ್ಕರ ತೊಳ್ಕೊಂಬರ್ತೀನಿ, ಆಮೇಲೆ ತುಂಬೋಣ. ನೋಡಿ ಫ್ರೆಂಡ್ಸ್, ಹೀಗೆಲ್ಲ ತೊಳ್ಕೊಂಡು ವಾಶ್ ಮಾಡ್ಕೊಂಬಂದೆ, ನೀಟಾಗಿ ಮಾಡಿದ್ದೀನಿ, ಒರೆಸಿದ್ದೀನಿ ಬಟ್ಟೆಲಿ. ಈಗ ತುಂಬಿಡೋಣ ಇದಕ್ಕೆ. ತುಂಬಿದ್ರೆ ಅದು ಕ್ಲೀನ್ ಆಗಿಬಿಡುತ್ತೆ, ಇಲ್ಲ ಅಂದರೆ ಮತ್ತೆ ಜಾಗ ಬೇರೆ ಚಿಕ್ಕದು, ಎತ್ತಿ ಇಡೋಕ್ಕೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇವೆಲ್ಲ ಎತ್ಕೊಂಡು ನೋಡಿ ಘಾಟು ಅದಕ್ಕೆ ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ಘಾಟು ಎಲ್ಲ ತುಂಬ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಆಯಿತು. ಮುಗಿಸಿ ನೀಟಾಗಿ ಒರೆಸಿ ಎತ್ತಿಟ್ಬಿಟ್ರೆ ಅಕ್ಕಿ ಕ್ಲೀನಿಂಗ್ ಕೆಲಸ ಮುಗೀತು. ಮುಗಿಸ್ಬಿಟ್ಟು ಈಗ ಪಾತ್ರೆ ತೊಳೆಯಕ್ಕೆ ಕೆಲ್ಸಕ್ಕೆ ಹೋಗಿ ಪಾತ್ರೆ ಎಲ್ಲ ತೊಳೆದೆ, ಎಲ್ಲ ಕ್ಲೀನ್ ಮಾಡಿದೆ ನೋಡಿ, ಎಲ್ಲ ಕ್ಲೀನ್ ಆಯಿತು. ಅಯ್ಯಪ್ಪ, ಇನ್ನೂ ಎಲ್ಲನೂ ಈಗ ಇಲ್ಲೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ನನಗೆ ಒಂದು ಸ್ವಲ್ಪ ಕೆಲಸ ರಿಲೀಫ್. ಅಂದರೆ ನನ್ನ ಮಗುಗೂ ಟೈಮ್ ಸಿಗಲ್ಲ, ನಮಗೂ ಟೈಮ್ ಸಿಗಲ್ಲ. ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳಕ್ಕೆ ಒಂದಿನ ಟೈಮ್ ಬೇಕು. ಇವತ್ತು ಇದು ನಮ್ಮ ಅಣ್ಣ ತಂದು ಕೊಟ್ಟಿರೋದು, ಇದು ನೆಲ ಒರೆಸೋದು, ಅದನ್ನೇ ಹಾಕಿದ್ದೀನಿ. ಸ್ವಲ್ಪ ಖಾಲಿ ಆಗಿದೆ, ಸ್ವಲ್ಪ ಇದೆ ಹಾಕಿದ್ದೆ, ಆಗ್ಲೇ ಹಾಕ್ಬಿಟ್ಬಿಟ್ಟಿದ್ದೀನಿ. ಈಗೇನಿದ್ರು ಇದರಲ್ಲಿ ಜುಂಗಲ್ಲಿ ಉಜ್ತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ಸ್ವಲ್ಪ ಹೊತ್ತು ಬಿಟ್ಟರೆ ಎಲ್ಲ ನೀಟಾಗಿ ಆಗ್ಬಿಡುತ್ತೆ. ಆಮೇಲೆ ನೀರು ಹಾಕ್ಬಿಟ್ಟು ತೊಳೆದ್ಬಿಡೋಣ ಅಂತ. ಇದು ಒಳಕಲ್ಲು ನೋಡಿ ಫ್ರೆಂಡ್ಸ್, ನಿಂತ್ಕೊಂಡು ನಿಂತ್ಕೊಂಡು ರುಬ್ಬೋದು ಒಂದು. ಹ್ಞೂ ಇದು ನಾವು ತ ಮನೆ ತಗೊಳಕ್ ಮುಂಚೆನೆ ಇತ್ತು. ನಿಂತ್ಕೊಂಡು ರುಬ್ಬೇಕು, ಕುತ್ಕೊಂಡು ರುಬ್ಬಂಗಿಲ್ಲ, ನಿಂತ್ಕೊಂಡು ರುಬ್ಬೋದು. ಅದೊಂದು ವಿಶೇಷ ಇಲ್ಲಿ. ಮಾಮೂಲಿ ಎಲ್ಲ ಕಡೆ ಕುತ್ಕೊಂಡು ರುಬ್ಬತ್ತಾರಲ್ಲ, ಸೈಡ್ಗೆ ಇಟ್ಕೊಂಡಿರ್ತಾರೆ, ಇಲ್ಲ ರೆಡಿಮೇಡ್ ತಂದು ಇಟ್ಕೊಂಡಿರ್ತಾರೆ. ಇಲ್ಲಿ ನಮಗೆ ಮೇಲ್ಗಡೆನೆ ಹಾಕ್ಬಿಟ್ಟಿದ್ದಾರೆ, ಇಟ್ಟಿದ್ದಾರೆ. ಅಂದರೆ ರುಬ್ಬಲ್ಲ, ಯಾವಾಗಲೂ ಒಂದ್ಸಲ ಅದು ಉಪ್ಸಾರು ಖಾರ ಆದರೆ ಮಾತ್ರ. ಈಗ ಎಲ್ಲಿ ಟೈಮ್ ಸಿಗಲ್ವಲ್ಲ, ಉಪ್ಸಾರು ಖಾರದ ಕೂಡ ಮಿಕ್ಸಿಗೆ ಹಾಕೊಂಡ್ಬಿಡ್ತೀವಿ, ಹಾಗಾಗಿ ರುಬ್ಬಕ್ಕಾಗೋದೇ ಇಲ್ಲ. ಸ್ವಲ್ಪ ಚೂರು ಹಂಗೆ ನೆನೀತಾ ಇದ್ರೆ ನಮಗೂ ಬೇಗ ಬೇಗ ಆಗ್ಬಿಡುತ್ತೆ ಅಷ್ಟೇ. ಇವತ್ತೆಲ್ಲ ಅಡುಗೆ ಇದು ಮಾ ಅಡುಗೆ ಮನೆ ಕ್ಲೀನ್ ಮಾಡೋದೇ ಕೆಲಸ. ಅವಾಗಲೇ ಹಾಕಿದೆ, ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ನೀಟಾಗಿ ಎಲ್ಲ ಕ್ಲೀನಾಗಿ ಗಲೀಜೆಲ್ಲ ಎಣ್ಣೆ ಬಿದ್ದಿದ್ರು ಬಿಟ್ಬಿಡುತ್ತೆ. ಹಾಗಾಗಿ ಮತ್ತೆ ಈ ಕಡೆ ಸ್ಟಾರ್ಟ್ ಮಾಡೋಣ. ಪಾತ್ರೆ ಇದ್ರ ಜೊತೆಗೆ ಇದನ್ನು, ಇದು ಅವಾಗ ತಗೊಂಡಿರೋದು ತುಂಬ ವೆಯ್ಟ್ ಇದೆ, ಇವಾಗಿಂದೆಲ್ಲ ವೆಯ್ಟ್ ಇಲ್ಲ. ಆಗಿಂದೆಲ್ಲ ಇದು ನಾನು ಮದುವೆ ಆಗೋಕೆ ಮುಂಚೆನೇ ತಗೊಂಡಿರೋದು, ಅಂದರೆ ಇಪ್ಪತ್ತು ವರ್ಷದ ಹಿಂದೆ ಫಸ್ಟು ತಗೊಂಡಿರೋ ಗ್ಯಾಸ್ ಸ್ಟವ್ ಇದು. ಒಂದ್ಸಲ ರಿಪೇರಿ ಮಾಡೋರು ಬಂದು ಹೇಳಿದ್ರು, ತುಂಬ ಚೆನ್ನಾಗಿದೆ ಇಟ್ಕೊಳ್ಳಿ, ಬೇರೆ ತಗೊಳಕ್ ಹೋಗ್ಬೇಡಿ ಅಂತ. ಹಾಗಾಗಿ ನೋಡಿ ನಮ್ದು ಎರಡು ಸ್ಟವ್ದೇನೆ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ನಾಲ್ಕು ಸ್ಟವ್ ತಗೋಬೇಕಂತ ಆಸೆ ಇದೆ, ಆದರೆ ಇದರಲ್ಲಿ ಇಲ್ಲಿ ಜಾಗ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಮತ್ತು ಚೆನ್ನಾಗಿದೆ ಇದು, ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಬಂದಿರೋದು ನೋಡಿ. ಇದ್ರದ್ದು ಪ್ಲೇಟೆಲ್ಲ ತೆಗೆದುಬಿಟ್ಟಿದ್ದೀನಿ, ಆ ನೀರು ಉಕ್ಕಿದ್ರೆ ಅದೆಲ್ಲ ಹೋಗುತ್ತೆ ಅಂತ ನಾನು ಕೆಳಗಡೆ ಪ್ಲೇಟ್ ಇಟ್ಟಿದ್ದೀನಿ, ಕೆಳಗಡೆ ಪ್ಲೇಟ್ ಇಟ್ಕೊಂಡಿದ್ದೀನಿ. ಅಲ್ಲಲ್ಲೇ ಇನ್ನೇನಾದ್ರು ಉಕ್ಕಿದ್ರೆ ಎಲ್ಲ ಉಕ್ಬಿಟ್ಟಿದೆ, ಅದನ್ನು ತೊಳೆದು ಕ್ಲೀನ್ ಮಾಡಿ ಮತ್ತೆ ಹಾಗೆ ಇಡೋದು, ಆ ಥರ ಮಾಡ್ಕೊತೀನಿ. ಇದನ್ನು ತೊಳಿಬೇಕು. ಇಲ್ಲೆಲ್ಲ ಹಾಕಿದ್ದೀನಿ ಸ್ವಲ್ಪ ನೀಟಾಗಿ. ಇದನ್ನು ಹಾಗೆ ತೊಳೆದ್ಬಿಡೋಣ. ಇದು ಚೆನ್ನಾಗಿದೆ, ನಮ್ಮ ಅಣ್ಣ ತಂದು ಕೊಟ್ಟಿದ್ರು. ಇದು ಒಂಥರ ಮನೆಗೆ ಒರ್ಸಕ್ಕೇನೆ ಇರೋದಿದು. ಎಣ್ಣೆ ಜಿಡ್ಡೆಲ್ಲ ನೀಟಾಗಿ ಹೋಗ್ಬಿಡುತ್ತೆ, ಚೂರು ಇರಲ್ಲ, ಹಾಗಾಗಿ ಚೆನ್ನಾಗಿದೆ. ಹ್ಞೂ ಇವತ್ತೆಲ್ಲ ಅಡುಗೆ ಮನೆ ಕ್ಲೀನಿಂಗ್. ಅಡುಗೆ ಮನೆ ಚಿಕ್ಕದು ಫ್ರೆಶ್ ನಮ್ಮದು, ಚಿಕ್ಕದಾಗಿದೆ. ಹೇಳ್ತಾರೆ ದೊಡ್ಡವರು, ಮನೆ ಚಿಕ್ಕದಾದ್ರೇನು ಮನಸ್ಸು ದೊಡ್ಡದಾಗಿರ್ಬೇಕು ಅಂತಂಗೆ. ನಾವು ಅಡುಗೆ ಮನೆ ಚಿಕ್ಕದಾದ್ರೂ ನಮ್ಮ ಮನಸ್ಸು ದೊಡ್ಡದಾಗಿರ್ಬೇಕು. ನಾವು ಯಾರಿಗೂ ಅಷ್ಟು ಇದು ಮಾಡಕ್ಕೆ ಇಷ್ಟಪಡಲ್ಲ. ಹಾಗಾಗಿ ತುಂಬಾ ಜನ ಅಂತ ಇರ್ತಾರೆ, ಮನೆ ಚಿಕ್ಕದಲ್ವಾ ಮನೆ ಚಿಕ್ಕದಲ್ವಾ ಅಲ್ವಾ, ಗಾದೆ ಮಾತು ಹೇಳಿದಾರಲ್ಲ ಹಂಗೆ, ಮನೆ ಚಿಕ್ಕದಾದ್ರೂ ಮನಸ್ಸು ದೊಡ್ಡದಾಗಿರ್ಬೇಕು. ಹ್ಮ್ ಏನಂತೀರಾ ಫ್ರೆಂಡ್ಸ್? ಅಲ್ವಾ? ಈ ರೀತಿ ಈ ಕಡೆ ಸರಿಸ್ಕೋತೀನಿ. ಆಲ್ರೆಡಿ ಇಲ್ಲೆಲ್ಲ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಒರೆಸ್ಕೋತೀನಿ. ಏನಾದರೂ ಇದು ರೆಡಿ ಮಾಡಿಸ್ಕೊಳ್ಳೋಣ ಅಂದರೆ ಇದು ಹಳೆ ಬಿಲ್ಡಿಂಗ್ ಫ್ರೆಂಡ್ಸ್, ಹಂಗಾಗಿ ಏನು ಮಾಡೋಕ್ಕೂ ಭಯ ಆಗುತ್ತೆ. ಹಂಗಾಗಿ ಇರೋದ್ರಲ್ಲೇ ಮೇಂಟೈನ್ ಮಾಡಬೇಕು. ಏನಿದೆಯೋ ಹಾಗೇನೆ ಅದನ್ನೇ ಕ್ಲೀನಾಗಿ ಇಟ್ಕೊಂಡು ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಈ ಜುಂಗಲ್ಲಿ ನೀಟಾಗಿ ಹೋಗುತ್ತೆ. ಏನಿದ್ರಲ್ಲಿ ಹಿಂಗೆ ಉಜ್ಜಕ್ಕೆ ಹೋಗ್ಬಾರ್ದು, ಹಿಂಗೆ ಹಿಂಗೆ ಇದು ಮಾಡ್ಬೇಕು. ಹಿಂಗೆ ಹಿಂಗೆ ಇದು ಮಾಡಿದ್ರೆ ನೀಟಾಗಿ ಕೊಳೆ ಎಲ್ಲ ಕಿತ್ಕೊಂಡ್ಬರುತ್ತೆ. ನಾವು ಉಜ್ಜಕ್ಕೆ ಹೋಗ್ಬಾರ್ದು, ಸುಮ್ಮನೆ ಹಿಂಗೆ ಉಲ್ಟಾ ರೌಂಡ್ ರೌಂಡ್ ಆಗಿ ತಿರುಗಿಸಿದ್ರೆ ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ಸ್ಟೀಲ್ ನಾರಲ್ಲಿ ನೋಡಿ ಯಾವ ಗಲೀಜಿದ್ರು ಕಿತ್ಕೊಂಡು ಹೋಗುತ್ತೆ ನೋಡಿ. ಅಡುಗೆ ಮನೇಲಿ ಇದು ಯೂಸ್ ಮಾಡಿ. ಅಂದ್ರೆ ಹಿಂಗೆ ಹಾಕೊಂಡು ಹಿಂಗೆ ಉಜ್ಜಕ್ಕೆ ಹೋಗ್ಬಾರ್ದು, ಹಿಂಗೆ ಸುಮ್ಮನೆ ಇದನ್ನ ಹಿಂಗೆ ರಫ್ ಮಾಡೋದು, ತಿರುಗ್ಸೋದು ಅಷ್ಟೇ ನೋಡಿ. ಸುಮ್ಮನೆ ಹಿಂಗೆ ಈ ರೀತಿ ತಿರುಗಿಸಿದ್ರೆ ನೀಟಾಗಿ ಗಲೀಜೆಲ್ಲ ಹೋಗುತ್ತೆ. ಉಕ್ಕಿ ಉಕ್ಕಿ ಎಗುರ್ತಾ ಇರುತ್ತಲ್ಲ ಇಲ್ಲಿ, ಅದಕ್ಕೆ ಸರಿ ಆಯಿತು. ಅಂದ್ರೆ ನಮ್ಮ ಹುಡುಗಿ ಮಾಡಿ ಹ್ಮ್ ಎಲ್ಲಾರು ಅಂತ ನೋಡಿದೆ, ಯಾರೋ ಕೂಗ್ದಂಗಾಯ್ತು. ನಮ್ಮ ಮನೆ ಮೊನ್ನೆ ನಮ್ಮ ಹುಡುಗಿ ಎಲ್ಲ ಕ್ಲೀನ್ ಮಾಡಿದಾಳೆ ಸ್ವಲ್ಪ, ಇನ್ನು ಮಾಮೂಲಿ ಸ್ವಲ್ಪ ಕ್ಲೀನ್ ಮಾಡ್ತಿದ್ದೀನಿ. ಹ್ಮ್.
ಆಯಿತು, ಇದೇ ಹೊಸ ಸ್ಟವ್ ಥರ ಆಯಿತು. ಇನ್ನೇನಪ್ಪ ಬೇಕು ನಮಗೆ? Old is gold friends, old is gold ಅಂತಾರೆ. ಹಂಗೆ ಹಳೆ ಸ್ಟವ್ನೇ ನೀಟಾಗಿ ಇಟ್ಕೊಂಡ್ರೆ ಸಾಕು. ಈಗ ಸ್ಟವ್ಗಳು ಗಟ್ಟಿ ಇರಲ್ಲ, ಅಂದರೆ ಟೊಳ್ಳು. ನಾಲ್ಕು ನಾಲ್ಕು ಸ್ಟವ್ ಇದ್ರೂ ಟೊಳ್ಳಿರುತ್ತೆ, ಗಟ್ಟಿ ಇರಲ್ಲ ಈಗಿನ ಮೆಟೀರಿಯಲ್ಸ್ ಆ ಥರ. ಇದು ಸ್ಟವ್ ಅವಾಗ ಬಂದಿರೋದು ನೀಟಾಗಿದೆ, ಎಷ್ಟು ಕ್ಲೀನ್ ಆಯ್ತು. ಏನು ಗಲೀಜು. ಎಷ್ಟು ನೀಟಾಗಿದೆ, ಚೂರು ಗಲೀಜಿಲ್ಲ. ಈ ಕರೆಂಟಲ್ಲಿ ಅಡುಗೆ ಮಾಡೋದಿದೆ, ಅಂದರೆ ನಮ್ಗೆ ಅದೆಲ್ಲ ರೂಢಿ ಇಲ್ಲ ಫ್ರೆಂಡ್ಸ್. ಅವಾಗ ಇದ್ದವರೇನು ಹಾಕ್ಸ್ಕೊಂಡಿದ್ದಾರೆ ಕರೆಂಟ್ದು ಇದು ಅಡುಗೆ ಮಾಡೋದು, ಸ್ಟವ್ ಕನೆಕ್ಟ್ ಮಾಡ್ಕೊಳ್ಳೋದು. ನಮಗೆ ಅದೆಲ್ಲ ಬರಲ್ಲ, ನಮ್ಗೆ ಯೂಸು ಮಾಡಲ್ಲ. ಕನೆಕ್ಟಿಂಗೇ ಕಿತ್ತಾಕ್ಬಿಟ್ಟಿದ್ದೀವಿ, ಹ್ಞೂ ಕನೆಕ್ಟಿಂಗೇ ಇಲ್ಲ, ಅದು ಸುಮ್ಮನೆ ಇರುತ್ತೆ ಅಷ್ಟೇ. ಸಖತ್ ಗಲೀಜಿದೆ. ಕ್ಲೀನ್ ಆದಮೇಲೆ ಮತ್ತೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ರೆಡಿಯಾಗಿದೆ. ಇವಾಗ ನೀಟಾಗಿ ಬಟ್ಟೆ ಒರ್ಸ್ಕೊತಾ ಇದ್ದೀನಿ. ಇದು ನೈಟಿ, ಹಳೆ ನೈಟಿ, ಅದನ್ನೇ ಕಟ್ ಮಾಡಿಕೊಂಡೆ. ನಮ್ಮ ಮನೆಗಳಲ್ಲಿ ಹಿಂಗೇನೆ ಹಳೇದು ಹಳೆ ಬಟ್ಟೆಗಳು ಸುಮ್ಮನೆ ವೇಸ್ಟ್ ಹಾಕೋಕ್ಕೂ ಬಿಡಲ್ಲ, ಹಿಂಗೆ ಮಸಿ ಬಟ್ಟೆಗೆ ಹಾಕೋತೀವಿ. ಹೀಗೆ ರೆಡಿ ಆಯಿತು. ಏನಿದೆ ಎತ್ತೆ ಆ ಕಡೆ ಇಡೋಣ. ಒರೆಸಿದಾಳೆ ಸುಮ್ಮನೆ ಅದು ಹಾಗೆ ಒರೆಸ್ಕೊತಾ ಇದ್ದೀನಿ.
ಡಬ್ಬಗಳು ಜೋಡಿಸ್ಬಿಟ್ಟು ಅದೇ ಮೇಲ್ಗಡೆ ಒಂದು ಸ್ಟೆಪ್ ಇತ್ತು, ಅದು ತೊಳೆಯೋಕ್ಕೆ ಒರ್ಸಕ್ಕೆ ಹೋಗಿ ನನ್ನ ತಂಗಿ ಮಗಳು ಅವಳು ಸೇರಿ ನನ್ನ ಮಗಳು ಸೇರ್ಕೊಂಡು ಕಿತ್ತಾಕಿದ್ದಾರೆ. ಸದ್ಯಕ್ಕೆ ಒಂದೇ ಸ್ಟೆಪ್ ಇಟ್ಕೊಳಕ್ಕಾಗೋದು, ಎಲ್ಲ ಇಲ್ಲಿ ಜೋಡಿಸಿದೆ. ಕೆಲವೊಂದಿಲ್ಲ ಜೋಡಿಸ್ಬೇಕು, ಖಾಲಿ ಜಾಸ್ತಿ ಡಬ್ಬಗಳಿದೆಯಲ್ಲ ಎಲ್ಲ ಜೋಡಿಸ್ಕೋಬೇಕು. ಇದಾಯಿತು. ಇನ್ನೇನಿದ್ರು ಕೆಳಗಡೆ ಒಂಚೂರು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಓಕೆನಾ? ಈ ರೀತಿ ಅಡುಗೆ ಮನೆ ಇವತ್ತು ಕ್ಲೀನಿಂಗ್ ಆಯಿತು ನೋಡಿ ಫ್ರೆಂಡ್ಸ್. ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ಕ್ಲೀನ್ ಮಾಡಿದೆ, ತಕ್ಕ ಮಟ್ಟಿಗೆ ಮಾಡಿದ್ದೀನಿ ನೋಡಿ. ಎಲ್ಲ ಮಾಡಿ ಜೋಡಿಸಿ ಮಾಡಿದ್ದೀನಿ. ಈ ರೀತಿ ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. Thank you for watching friends.